Hi guys, welcome back to my channel Bhargavi L L B. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡುವ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಎಪಿಸೋಡ್ ಆರಂಭವಾಗುವುದು ಅರ್ಜುನ್ ತನ್ನ ಅತ್ತಿಗೆ ಬೃಂದಾಳ ಜೊತೆ ಮಾತಾಡುವುದರಿಂದ. ಅರ್ಜುನ್ ತುಂಬಾ ಬೇಸರದಿಂದ ನಾನು ಭಾರ್ಗವಿಯನ್ನು ಕರೆದುಕೊಂಡು ಈ ಮನೆಯಿಂದ ಹೊರಟು ಹೋಗುತ್ತೇನೆ, ನಮ್ಮ ಮನೆಯವರ ಸಹವಾಸ ನನಗೆ ಸಾಕಾಗಿದೆ ಎಂದು ಹೇಳುತ್ತಾನೆ. ಅರ್ಜುನ್ನ ಈ ಮಾತುಗಳನ್ನು ಕೇಳಿ ಬೃಂದಾಳಿಗೆ ಒಂದು ಕ್ಷಣ ಶಾಕ್ ಆಗುತ್ತದೆ. ಅವಳಿಗೆ ಅರ್ಜುನ್ನ ತಾಳ್ಮೆ ಮುರಿದು ಹೋಯಿತೇ ಎಂಬ ಭಯ ಹುಟ್ಟುತ್ತದೆ. ಅವಳು ಅರ್ಜುನ್ಗೆ ಸಮಾಧಾನ ಪಡಿಸಲು ಪ್ರಯತ್ನಿಸುತ್ತಾಳೆ. ಇಷ್ಟು ಚಿಕ್ಕ ವಿಷಯಕ್ಕೆ ಹೀಗೆ ಹೇಳುವುದು ತಪ್ಪು, ನೀವು ಓಡಿ ಹೋಗಿ ಮದುವೆಯಾಗಿದ್ದೀರಲ್ಲ, ಅದಕ್ಕೆ ನಿಮ್ಮ ಅಮ್ಮನ ಮನಸ್ಸಿಗೆ ನೋವು ಆಗಿದೆ. ಅಮ್ಮಂದಿರಿಗೆ ಸದಾ ಆಸೆ ಇರುತ್ತದೆ ತಮ್ಮ ಮಗನ ಮದುವೆ ಸಂಪ್ರದಾಯವಾಗಿ ಸಮಾಜದ ಮುಂದೆ ಘನವಾಗಿ ನಡೆಯಬೇಕು ಅಂತ. ಅದಕ್ಕೆ ಅವರು ಹೀಗೆ ವರ್ತಿಸುತ್ತಿದ್ದಾರೆ. ಎಲ್ಲ ಕಾಲಕ್ರಮೇಣ ಸರಿಯಾಗುತ್ತದೆ, ಸ್ವಲ್ಪ ತಾಳ್ಮೆ ಇಡಿ. ನಾನು ಕೂಡ ಚರಣ್ ಜೊತೆ ಮೊದಲಿಗೆ ಹೀಗೆ ಇದ್ದೆ, ಆದರೆ ಕಾಲಕ್ರಮೇಣ ಎಲ್ಲ ಸರಿಯಾಯಿತು. ನೀವು ಈಗ ಮನೆಯಿಂದ ಹೊರಟರೆ ಜನರು ನಿಂದನೆ ಮಾಡುತ್ತಾರೆ, ಜೆ ಪಿ ಪಾಟೀಲ್ ಮನೆ ಸೊಸೆ ಗಂಡನನ್ನು ಕರೆದುಕೊಂಡು ಮನೆ ಬಿಟ್ಟು ಹೋದಳು ಅಂತ. ಹೀಗಾಗಿ ತಾಳ್ಮೆ ಕಾಪಾಡಿ, ಭಯ ಪಡದೆ ಮುಂದೆ ಸಾಗಿರಿ ಎಂದು ಅರ್ಜುನ್ಗೆ ತಾಳ್ಮೆಯ ಮಾತುಗಳನ್ನು ಹೇಳುತ್ತಾಳೆ. ಬೃಂದ ಹೇಳಿದ ಈ ಮಾತುಗಳನ್ನು ಕೇಳಿ ಅರ್ಜುನ್ಗೆ ಸ್ವಲ್ಪ ನೆಮ್ಮದಿ ಬರುತ್ತದೆ. ಅವನು ಹೃದಯದಿಂದ ಸಂತೋಷಪಟ್ಟು, ಅತಿಗೆ ನೀವು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದೀರಿ, ತುಂಬಾ ಧನ್ಯವಾದಗಳು ಎಂದು ಹೇಳುತ್ತಾನೆ. ಹೀಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆದರೆ ಅರ್ಜುನ್ಗೆ ಗೊತ್ತಿಲ್ಲ, ಬೃಂದಾಳ ಈ ಸಮಾಧಾನವು ಕೇವಲ ಅವಳ ಸ್ವಾರ್ಥಕ್ಕಾಗಿ. ಅವಳು ಮನಸ್ಸಿನ ಒಳಗೆ ಹೀಗೆ ಹೇಳಿಕೊಳ್ಳುತ್ತಾಳೆ, ತನ್ನ ಲೆಕ್ಕ ಚುಕ್ತ ಆದ ಮೇಲೆ ಭಾರ್ಗವಿಯನ್ನು ಮನೆಯಿಂದ ಹೊರಹಾಕಿ ಜೆಪಿ ಕಟ್ಟಿಸಿರುವ ಈ ಮನೆಗೆ ತಾನೇ ಯಜಮಾನಿಯಾಗಬೇಕೆಂಬ ಗಟ್ಟಿಯಾದ ಕನಸು ಕಾಣುತ್ತಿರುತ್ತಾಳೆ. ಇದರ ನಡುವೆ ಮನೆಗೆ ನಾಲ್ವರು ಜನರು ಕೆಲವು ಸಾಮಾನುಗಳನ್ನು ತಂದು ಇಡುತ್ತಾರೆ. ಆ ಸಮಯದಲ್ಲಿ ರವಿ ಮತ್ತು ಪೂರ್ಣಿ ಮಾತನಾಡುತ್ತಿರುತ್ತಾರೆ. ಸಾಮಾನುಗಳನ್ನು ತಂದು ಅಪ್ಪ ಅಮ್ಮ ಎಂದು ಕರೆಯುತ್ತಿರುತ್ತಾರೆ. ಇದನ್ನು ನೋಡಿ ರವಿ ಬೆಚ್ಚಿ ಬಿದ್ದು ಇದು ಎಲ್ಲಿಂದ ಬಂದವು ಎಂದು ಪ್ರಶ್ನಿಸುತ್ತಾನೆ. ತಕ್ಷಣ ಆ ಗುಂಪಿನಲ್ಲಿರುವ ಒಬ್ಬ ಭಾರ್ಗವಿಯ ಗೆಳೆಯ ಈ ಸಾಮಾನುಗಳನ್ನು ಭಾರ್ಗವಿ ಕಳಿಸಿದ್ದು ಅಲ್ಲ, ನಾವೇ ತಂದು ಕೊಟ್ಟಿದ್ದೇವೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ರವಿ ಸ್ವಲ್ಪ ನೆಮ್ಮದಿಯಾಗುತ್ತಾನೆ. ಮುಂದೆ ಆ ಹುಡುಗರು ಭಾರ್ಗವಿಯ ತಾಯಿಯ ಬಳಿಗೆ ಹೋಗಿ ಭಾರ್ಗವಿಯ ವಿಷಯಗಳನ್ನು ಹೇಳುತ್ತಾರೆ. ಅದನ್ನು ಕೇಳಿದ ಭಾರ್ಗವಿಯ ತಾಯಿ ಪೂರ್ಣಿಗೆ ಬಹಳ ಸಂತೋಷವಾಗುತ್ತದೆ. ಏಕೆಂದರೆ ಆ ಹುಡುಗರು ತನ್ನ ಮಗಳ ಬಗ್ಗೆ ಉತ್ತಮವಾಗಿ ಮಾತನಾಡುವುದನ್ನು ಕೇಳಿದಾಗ ತಾಯಿಯ ಹೃದಯಕ್ಕೆ ಹರ್ಷ ತುಂಬುತ್ತದೆ. ಆದರೆ ಆ ಹುಡುಗರು ಹೇಳುತ್ತಾರೆ, ಅವಳು ತಪ್ಪು ಮಾಡಿದ್ದಾಳೆ ನಿಜ, ಆದರೂ ನೀವು ಹೀಗೆ ವರ್ತಿಸುವುದು ಸರಿಯೇ? ಅವಳ ಜೊತೆ ಮಾತನಾಡಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ ಎಂದು ಸಲಹೆ ಕೊಡುತ್ತಾರೆ. ಭಾರ್ಗವಿಯ ತಾಯಿ ತನ್ನ ಮಗಳ ಬಗ್ಗೆ ಕಾಳಜಿ ತೋರಿಸುತ್ತಾಳೆ. ಇತ್ತ ಭಾರ್ಗವಿ ಇನ್ನೂ ಕಷ್ಟದಲ್ಲಿದ್ದರೂ ತನ್ನ ನಿರಪರಾಧಿತ್ವವನ್ನು ಸಾಬೀತುಪಡಿಸಿಕೊಳ್ಳಬೇಕೆಂಬ ಹೋರಾಟದಲ್ಲಿ ತೊಡಗಿಕೊಂಡಿದ್ದಾಳೆ. ಇನ್ನು ಮುಂದಿನ ಎಪಿಸೋಡ್ ನಲ್ಲಿ ಬೃಂದ ಏನು ಪ್ಲಾನ್ ಮಾಡುತ್ತಾಳೆ ಎನ್ನುವುದನ್ನು ಕಾದು ನೋಡೋಣ. ನೆಕ್ಸ್ಟ್ ಎಪಿಸೋಡ್ಗೆ ಕಾಯುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching.